ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಉಬ್ಬಸ, asthma ಅಂತಾರಲ್ಲ, ಅದಕ್ಕೆ ಉಬ್ಬಸ ಅಂತಾರೆ. asthma ಅದು ಕಡಿಮೆ ಆಗ್ಬೇಕಪ್ಪ ಅಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ನಿಮ್ಮ ಕೈಗೆ ಐತಿದು, ಮಾಡ್ಕೊರಿ ಏನ್ರಿ. ಅಂಥದ್ದು ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಉದ್ದೇಶ ಏನಪ್ಪ ಅಂತಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಏನ್ರಿ ಅಂದ್ರೆ ಅಗದಿ ಸರಳ ಹೇಳ್ತೀನಿ. ಹೇಳಿದ ತಕ್ಷಣ ನೀವು ಅಂತೀರಿ, ಏ ಅಜ್ಜ ಇಷ್ಟು ಸರಳ ಐತಿದು, ಇದನ್ನು ಮಾಡ್ಕೋಬೋದು ಆರಾಮು ಅಂತೀರಿ ನೀವು. ಅಷ್ಟು ಸರಳದು ಅಂತ ಹೇಳ್ತೀನಿ ನಾನು. ಏನಿಲ್ಲ, ಬೆಳ್ಳುಳ್ಳಿ ಹೆಸರು ಹೌದು, ಚಿಪ್ಪಿ ತೆಗೆದು ಹೆಸರು ಮಾಡ್ಕೋಬೋದು. ಬೆಳ್ಳುಳ್ಳಿ ಹೆಸರು ನಿಮ್ಗೆ ಅದು ಎಷ್ಟು ಪ್ರಮಾಣ ಬೇಕಾಗುತ್ತೆ ಅಷ್ಟು ಪ್ರಮಾಣ ಮಾಡ್ಕೊರಿ. ಒಂದು ಗಡ್ಡೆ ತೊಗೋರಿ, ಒಂದು ಗಡ್ಡೆಗೆ ಎಷ್ಟು ಬಳಕೆ ಬರ್ತಾವೆ ಬೀಜ ಬರ್ತಾವೆ ಅವನ್ನ ತಕ್ಕೋರಿ. ಬಳಕೆ ತೆಗೆದು ತುಪ್ಪದಾಗ ಹುರಿ, ದೇಶಿ ಹಸುವಿನ ತುಪ್ಪದಾಗ ಹುರಿಬೇಕು. ದೇಶಿ ಹಸುವಿನ ನಾಟಿ ಹಸು ಅಂತಾರಲ್ಲ, ಆ ತುಪ್ಪದಾಗ ಹುರಿಬೇಕದನ್ನು. ಹುರಿದು ಕೆಂಪು ಆಕೈತೆ ಅದು. ಕೆಂಪು ಕಲರ್ ಕೆಂಪು ಹಾಕೋದು ತುಪ್ಪದಾಗ ಹುರಿದ್ರಂದ್ರೆ ಆ ಕಂಪು ಬರೋದು, ಕಂಪು ಬರ್ತೈತೆ, ಮೂಗು ವಾಸನೆ ಕಂಪು ಬರ್ತೈತೆ ಒಂದು. ಎರಡನೇದು ಏನಂದ್ರೆ ಕೆಂಪು ಆಕೈತೆ. ಅವಾಗ ಅದನ್ನು ಏನು ಬೇಕು, ಒಂದು ಕುಟಾಣಿ ಹಾಕಿ ಅಥವಾ ಇದಕ್ಕೆ ಹಾಕಿ ಕಲ್ಲು ಮ್ಯಾಗ ಒಂದು ಮತ್ತೆ ದೇಶಿ ಹಸು ತುಪ್ಪ ಹಾಕಬೇಕು, ಅಥವಾ ನಾಟಿ ಹಸು ಅಂತಾರಲ್ಲ ಅದ್ರ ತುಪ್ಪ ಹಾಕಿ ಅರಿಬೇಕು ಅದನ್ನು. ಅರಿದು ಅದು ಒಂದು ಇಷ್ಟು ಸ್ವಲ್ಪ ಆಗುತ್ತೆ ಅದು ಅಂತ ಇಟ್ಕೋರಿ. ಒಂದು ಗಡ್ಡೆ ಗಡ್ಡೆ ತುಪ್ಪದ ಹುರಿದ್ರಿಂದ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನು ಜೇನುತುಪ್ಪ ಸೇರಿಸ್ಬೇಕು. ಸೇರಿಸಿ ಮಿಕ್ಸ್ ಮಾಡಿ ನೆಕ್ಕೊಂಬಿಡ್ರಿ. ಬೆಳಗ್ಗೆ ಖಾಲಿ ಹೊಟ್ಟೆಯಾಗ ಮಾಡಿದ್ರೆ ಭಾಳ ಅದ್ಭುತವಾಗಿ ಪರಿಣಾಮ ಕೊಡ್ತೈತಿ. ಮತ್ತು ಯಾವ ಥರದ ಅಡ್ಡ ಪರಿಣಾಮ ಇಲ್ಲ, ಅದು ಮೊದಲು ಅದನ್ನು ತಿಳ್ಕೊರಿ. No side effect. ನೀವು ಈಗ ಅಕಸ್ಮಾತ್ ಬೇರೆ ಗುಳಿಗೆ ತೊಗೊತಿದ್ರಿ, ಏನೋ ಮಾಡಿ ಟ್ರೀಟ್ಮೆಂಟ್ ತೊಗೊತಿದ್ರು ಸಹಿತ ಅದ್ರ ಜೊತೆಗೆ ಮಾಡಿದ್ರೆ ಅಂದ್ರೆ ಅದ್ಭುತವಾಗಿ ಪರಿಣಾಮ ಕೊಡ್ತೈತಿ ನಿಮ್ಗೆ. ಏನು ಅದ್ಭುತವಾಗಿ ಏನ್ರಿ.
ಏನು ತುಪ್ಪ, ದೇಶಿ ಹಸುವಿನ ತುಪ್ಪ, ಬೆಳ್ಳುಳ್ಳಿ ಗಡ್ಡೆ ಒಂದು ಗಡ್ಡೆ ಚಪ್ಪಿ ಸಿಪ್ಪಿ ಸುಲ್ತೀರಿ, ಸುಲ್ ಬಳಕ್ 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 ಬೀಜ ಮಾಡ್ಕೊತೀರಿ. ಮಾಡಿಕೊಂಡು ಫ್ರೈ ಮಾಡ್ತೀರಿ. ಅದನ್ನು ತುಪ್ಪದಾಗ ಹುರಿತೀರಿ. ಹುರಿದು ಫ್ರೈ ಮೀನ್ಸ್ ತುಪ್ಪದಾಗ ಹುರಿಯೋದು. ಅದು ಅಂದ್ರೇನು, ಕೆಂಪು ಕಂಪು ಬರ್ತೈತೆ ಅದು, ಅಥವಾ ಕೆಂಪು ಆಕತಿ. ಎರಡು ಅಂದ್ರೂ ಹಂಗೆ ಆತಂದ್ರೆ ಆ ಕೆಂಪು ಆದ ತೆಗೆದು ಬಿಡ್ಬೇಕು ಅದನ್ನು. ಸಂಬೂರಿ ಸಣ್ಣ ಮಾಡಿ ಆರಿಸಿ ಇದನ್ನು ಕುಟಾಣಿ ಒಳಗೆ ಹಾಕಿ ಕುಟ್ಕೋಬೇಕು, ಅಥವಾ ಕಲ್ಲು ಮ್ಯಾಗ ಹಾಕಿ ಅರೆದಾಗ ಮತ್ತೇನು ಬೇಕು, ದೇಶಿ ಹಸುವಿನ ತುಪ್ಪನ ಹಾಕಬೇಕು. ದೇಶಿ ಹಸುವಿನ ತುಪ್ಪ ಹಾಕಿ ಅರಿಬೇಕು. ಏನು ರೀ, ಅಷ್ಟೊತ್ತಿಗೆ ಒಂದು ಅರ್ಧ ಚಮಚ ಆಗತ್ತೆ ತುಪ್ಪ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಫ್ರೈ ಮಾಡ್ಬೇಕಾದ್ರೆ ಮತ್ತು ಅದಕ್ಕೆ ಸೇರಿಸ್ಬೇಕಾದ್ರೆ ತುಪ್ಪ ಹಾಕಿ ಅರಿಬೇಕಾದ್ರೆ 2 ಚಮಚ ಆಗತ್ತೆ ತುಪ್ಪ. 2 ಚಮಚ ದೇಶಿ ಹಸುವಿನ ತುಪ್ಪ, ನಾಟಿ ತುಪ್ಪ 2 ಚಮಚ ಆಗತ್ತೆ. 1 ಚಮಚ ಜೇನುತುಪ್ಪ ಹಾಕೋಬೇಕು ಅದಕ್ಕೆ. ಏನು ರೀ, ಯಾಕಂದ್ರೆ ತುಪ್ಪ ಜೇನುತುಪ್ಪ ಸಮ ಪ್ರಮಾಣ ತೊಗೋಬಾರ್ದು. ಉಡಿಸಿ ಆಟೋಮೆಟಿಕ್ಲಿ ಪಾಯ್ಸನ್ ಆಗತ್ತೆ ಅದು, ಅದಕ್ಕೆ ವಿಷ ಆಗತ್ತೆ ಅದು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಏನು ರೀ, 2 ಚಮಚ ತುಪ್ಪ ಆಗುತ್ತೆ. ದೇಶಿ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪ 2 ಚಮಚ ಆಗತ್ತೆ. ಒಂದು ಫ್ರೈ ಮಾಡೋಕೆ ಒಂದು ಸ್ಪೂನ್ ಹೋಗುತ್ತೆ, ಒಂದು ಸ್ಪೂನು ಅರಿಯಕ್ಕೆ ಹೋಗುತ್ತೆ ಅಂತ 2 ಸ್ಪೂನ್ ಆಗುತ್ತೆ ಅಂತ ಇಟ್ಕೊಳ್ರಿ. 1 ಸ್ಪೂನು ಜೇನುತುಪ್ಪ ಹಾಕೋಬೇಕು, ಶುದ್ಧವಾದ ಜೇನುತುಪ್ಪ ಹಾಕೋಬೇಕು. ಹಾಕ್ಕೊಂಡು ಕಲಿಸಿ ನೆಕ್ಕಿಬಿಡು. ಉಬ್ಬಸ, asthma ಏನು ರೀ, ಅಗ್ರಿ ಅದ್ಭುತವಾಗಿ ಗುಣ ಆಗುತ್ತೆ. ಮತ್ತು ಮುಂಜೆ ಒಂದೇ ದಿನ ತೊಗೊಂಡು ಫೋನ್ ಮಾಡಬೇಡ್ರಿ, ಎಂತ ಆರಾಮಾಗಿಲ್ಲ, ನಿಮ್ಮ ಔಷಧಿ ಕೆಲಸ ಮಾಡಿಲ್ಲ ಅದು ಅನ್ಬೇಡ್ರಿ. ಏನು ರೀ, ಯಾಕಂದ್ರೆ ಇದು ದಿವಸಾನ ಇರ್ತೈತೆ ಅದು. ನಿಮ್ಗೆ ಎಷ್ಟು ದಿನ ಆಗೈತೆ ಅದು asthma ಬಂದು, ಅಷ್ಟು ದಿನ ತಗೋರಿ, ಕಡಿಮೆ ಆಗಿಬಿಡ್ತೈತಿ. ಇದ್ರ ಜೊತೆಗೆ ಟ್ಯಾಬ್ಲೆಟ್ಸು, ಏನು ಅಲೋಪತಿ ಔಷಧ ಏನು ಇದು ತೊಗೊತಿದ್ರೆ ತಗೋರಿ, ಅವು ಅದ್ರ ಜೊತೆಗೇನ ತಗೋರಿ. ಇದರಿಂದ ಈ ಔಷಧದಿಂದ ಯಾವ ಥರದ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಬೆಳ್ಳುಳ್ಳಿ ತಿಂತೀರಿ ನೀವು, ಹೌದಲ್ಲ? ನಾಟಿ ಹಸುವಿನ ತುಪ್ಪ ತಿಂತೀರಿ, ದೇಶಿ ಹಸುವಿನ ತುಪ್ಪ ತಿಂತ ತಿಂತೀರಿ, ಜೇನುತುಪ್ಪ ತಿಂತೀರಿ, ನೋ ಸೈಡ್ ಎಫೆಕ್ಟ್. ಎಲ್ಲಿಂದ ಬಂತು ಸೈಡ್ ಎಫೆಕ್ಟ್? ಏನೂ ಇಲ್ಲ. ಅದಕ್ಕೆ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.